ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ರಹಸ್ಯವಾದ ಎಂಬ ವಿಷಯದ ಕುರಿತಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ಆ ದಿನ ನೀವು ಮೂರನೇ ಕಣ್ಣು ನಿಮ್ಮನ್ನು ಅಸ್ತಿತ್ವದೊಡನೆ ಜೋಡಿಸುವ ದ್ವಾರ ಎಂದು ತಿಳಿಸಿದ್ದಿರಿ. ನಾನು ನನ್ನೊಳಗೆ ತೆರೆದುಕೊಳ್ಳುತ್ತಿರುವಂತೆ ಹರಿಯುತ್ತಾ ನಿಮ್ಮೊಡನೆ, ಇತರರೊಡನೆ, ಪ್ರಕೃತಿಯೊಡನೆ ಹಾಗೂ ನನ್ನೊಡನೆ ಜೋಡಿಸಿಕೊಳ್ಳಲ್ಪಡುತ್ತಿರುವಾಗ ನನ್ನ ಹೃದಯದ ಆಂತರ್ಯದಲ್ಲಿ ಒಂದು ಮೌನದ ಭಾವ, ವಿಸ್ತಾರವಾಗುತ್ತಿರುವ ಭಾವನೆ ಮತ್ತು ಕೆಲವೊಮ್ಮೆ ಹರಡುತ್ತಿರುವ ಬೆಳಕಿನ ಕಿರಣಗಳಂತೆ ಭಾಸವಾಗುತ್ತದೆ. ನೀವು ಹೇಳುತ್ತಿದ್ದುದು ಇಂತಹುದೇ ಭಾವವೇನು? ಅಥವಾ ಈ ಮೂರನೇ ಕಣ್ಣಿನ ಮೂಲಕ ಜೋಡಿಸಲ್ಪಡುವುದಕ್ಕೂ ಹೃದಯದ ಮೂಲಕ ಜೋಡಿಸಲ್ಪಡುವುದಕ್ಕೂ ನಡುವೆ ಏನಾದರೂ ವ್ಯತ್ಯಾಸವಿದೆಯೇ? ಅಥವಾ ಇದರಲ್ಲೂ ವಿಭಿನ್ನ ಹಂತಗಳಿವೆಯೇ? ನೀವು ಏನನ್ನು ಅನುಭವಿಸುತ್ತಿರುವಿರೋ ಅದು ತುಂಬಾ ಮೌಲ್ಯವುಳ್ಳದ್ದು. ಆದರೆ ಅದು ಮೂರನೇ ಕಣ್ಣಿನ ಅನುಭವ ಅಲ್ಲ. ಮೂರನೇ ಕಣ್ಣಿನ ಅನುಭವ ನಿಮಗೆ ಆಗುತ್ತಿರುವ ಅನುಭವಕ್ಕಿಂತ ಸ್ವಲ್ಪ ಮೇಲ್ಮಟ್ಟದ್ದು. ಪೂರ್ವದ ಜ್ಞಾನಿಗಳು ಪ್ರಜ್ಞೆಯ ವಿಕಾಸವನ್ನು ಏಳು ಕೇಂದ್ರಗಳಲ್ಲಿ ವಿಂಗಡಿಸಿರುವರು. ನಿಮಗೆ ಆಗುತ್ತಿರುವ ಅನುಭವ ನಾಲ್ಕನೆಯ ಕೇಂದ್ರದ್ದು. ಈ ನಾಲ್ಕನೆಯ ಕೇಂದ್ರ ಹೃದಯ. ಅದು ಸರಿಯಾಗಿ ಮಧ್ಯದಲ್ಲಿರುವುದರಿಂದ ಅತ್ಯಂತ ಮಹತ್ವ ಪಡೆದಿದೆ. ಅದರಿಂದ ಕೆಳಗೆ ಮೂರು ಕೇಂದ್ರಗಳಿವೆ, ಅದರಿಂದ ಮೇಲೆ ಮೂರು ಕೇಂದ್ರಗಳಿವೆ. ಆದ್ದರಿಂದಲೇ ಪ್ರೀತಿ ಎಂಬುದು ಅಷ್ಟೊಂದು ಸಮತೋಲನದ ಅನುಭವ ನೀಡುವುದು. ನಿಮ್ಮ ವಿವರಣೆ ಹೀಗಿದೆ: ನಾನು ನನ್ನೊಳಗೆ ತೆರೆದುಕೊಳ್ಳುತ್ತಿರುವಂತೆ ಹರಿಯುತ್ತಾ ನಿಮ್ಮೊಡನೆ, ಇತರರೊಡನೆ, ಪ್ರಕೃತಿಯೊಡನೆ ಹಾಗೂ ನನ್ನೊಡನೆ ಜೋಡಿಸಿಕೊಳ್ಳಲ್ಪಡುತ್ತಿರುವಾಗ ನನ್ನ ಹೃದಯದ ಆಂತರ್ಯದಲ್ಲಿ ಒಂದು ಮೌನದ ಭಾವ, ವಿಸ್ತಾರವಾಗುತ್ತಿರುವ ಭಾವನೆ ಮತ್ತು ಕೆಲವೊಮ್ಮೆ ಹರಡುತ್ತಿರುವ ಬೆಳಕಿನ ಕಿರಣಗಳಂತೆ ಭಾಸವಾಗುತ್ತದೆ. ನೀವು ಹೇಳುತ್ತಿದ್ದುದು ಇಂತಹುದೇ ಭಾವವೇನು? ನಾನು ಹೇಳುತ್ತಿದ್ದುದು ಮೂರನೆಯ ಕಣ್ಣಿನ ಬಗೆಗೆ. ಅದು ಹೃದಯಕ್ಕಿಂತ ಮೇಲಿದೆ. ಹೃದಯದ ಮೇಲೆ ಒಟ್ಟು ಮೂರು ಕೇಂದ್ರಗಳಿವೆ. ಒಂದು ನಿಮ್ಮ ಗಂಟಲಿನ ಭಾಗದಲ್ಲಿ, ಅದು ನಿಮ್ಮ ಸೃಜನಶೀಲತೆಯ ಕೇಂದ್ರ. ಅದರಿಂದ ಮೇಲೆ ನಿಮ್ಮ ಎರಡು ಹುಬ್ಬುಗಳ ನಡುವೆ ಸರಿಯಾಗಿ ಮಧ್ಯದಲ್ಲಿರುವುದೇ ಮೂರನೆಯ ಕಣ್ಣು. ಎರಡು ಕಣ್ಣುಗಳು ನಿಮಗಿವೆಯೆಂದು ಜಗತ್ತಿಗೆ ಕಾಣುತ್ತದೆ. ಮೂರನೆಯ ಕಣ್ಣು ಕೇವಲ ಅಲಂಕಾರಿಕ, ಆದರೆ ಅದರ ಅನುಭವ ನಿಮ್ಮನ್ನು ನೀವೇ ಅರ್ಥ ಮಾಡಿಕೊಳ್ಳುವ, ನಿಮ್ಮನ್ನು ನೀವೇ ನೋಡುವ ಅನುಭವ. ಅದು ಅನನ್ಯ. ಕೊನೆಯ ಕೇಂದ್ರ ಸಹಸ್ರಾರ, ಅದು ಏಳನೆಯ ಕೇಂದ್ರ. ಅದು ನಿಮ್ಮ ನೆತ್ತಿಯ ಮೇಲಿದೆ.
ನಿಮ್ಮ ಪ್ರಜ್ಞೆ ಮೇಲೇರುತ್ತಾ ಹೋದಂತೆಲ್ಲ ಮೊದಲು ನಿಮ್ಮನ್ನು ನೀವೇ ಅರಿತುಕೊಳ್ಳುವಿರಿ. ಎರಡನೆಯ ಹಂತದಲ್ಲಿ ಇಡೀ ವಿಶ್ವವನ್ನು ಅರಿಯುವಿರಿ. ಆಗ ನೀವು ಪೂರ್ಣವನ್ನು, ನೀವು ಅದರ ಭಾಗವಾಗಿರುವುದನ್ನು ಅರಿಯುವಿರಿ. ಹಿಂದಿನ ಕಾಲದ ಭಾಷೆಯಲ್ಲಿ ಈ ಏಳನೆಯದು ಭಗವಂತನನ್ನು ಅರ್ಥ ಮಾಡಿಕೊಳ್ಳುವುದು, ಆರನೆಯದು ನಿಮ್ಮನ್ನೇ ನೀವು ಅರ್ಥ ಮಾಡಿಕೊಳ್ಳುವುದು, ಐದನೆಯದು ಸೃಜನಶೀಲರಾಗಿರುವುದು, ನಾಲ್ಕನೆಯದು ಪ್ರೀತಿಪಾತ್ರರಾಗಿ ಹಂಚಿಕೊಳ್ಳುತ್ತಾ ಬೇರೆಯವರನ್ನು ಅರ್ಥ ಮಾಡಿಕೊಳ್ಳುವುದು. ನೀವು ನಾಲ್ಕನೆಯ ಕೇಂದ್ರಕ್ಕೆ ಬಂದಾಗ ನಿಮ್ಮ ಮುಂದಿನ ಪ್ರಯಾಣ ನಿಶ್ಚಿತವಾಗುವುದು. ಆಗ ನೀವು ಏಳನೆಯ ಕೇಂದ್ರದವರೆಗೂ ಹೋಗಲಿರುವಿರಿ ಎಂಬುದನ್ನು ಖಾತರಿಯಾಗಿ ಹೇಳಬಹುದು. ಈ ನಾಲ್ಕನೆಯ ಕೇಂದ್ರವನ್ನು ತಲುಪುವ ಮುನ್ನ ನೀವು ದಾರಿ ತಪ್ಪಿ ಹೋಗುವ ಎಲ್ಲ ಸಾಧ್ಯತೆಗಳು ಇರುತ್ತವೆ. ಮೊದಲ ಕೇಂದ್ರ ಕಾಮಕ್ಕೆ ಸಂಬಂಧಿಸಿದ ಕೇಂದ್ರ. ಅದರ ಕೆಲಸ ಜೀವದ ಉತ್ಪತ್ತಿ. ಅದರಿಂದ ಜೀವ ಜಗತ್ತು ಮುಂದುವರಿಯಬೇಕು. ಈ ಕಾಮಶಕ್ತಿಯನ್ನು, ಲೈಂಗಿಕ ಚೇತನವನ್ನು ಮೇಲಕ್ಕೆ ಚಲಿಸುವಂತೆ ಮಾಡಬಹುದು. ಅದೊಂದು ಅದ್ಭುತವಾದ ಅನುಭವ. ಮೊದಲ ಬಾರಿಗೆ ನೀವು ಸ್ವಯಂ ತೃಪ್ತರಾದ ಭಾವ ಕಾಣುವಿರಿ. ಏಕೆಂದರೆ ಕಾಮವನ್ನು ತಣಿಸಲು ಯಾವಾಗಲೂ ಇನ್ನೊಬ್ಬರು ಬೇಕೇ ಬೇಕು. ಈ ಎರಡನೆಯ ಕೇಂದ್ರ ಸ್ವಯಂ ತೃಪ್ತಿ, ಸ್ವ ಸಮಾಧಾನಕ್ಕೆ ಸಂಬಂಧಿಸಿದುದು. ಈ ಮೂರನೆಯ ಕೇಂದ್ರದಲ್ಲಿಯೇ ನೀವು ನೀವು ಯಾರು, ಈ ಆತ್ಮತೃಪ್ತನಾದ ಇರುವಿಕೆ ಯಾರು ಎಂಬುದನ್ನು ಅನ್ವೇಷಿಸಲು ಆರಂಭಿಸುವಿರಿ. ಈ ಎಲ್ಲ ಕೇಂದ್ರಗಳು ಮಹತ್ವವಾದವು. ನೀವು ಯಾರು ಎಂಬುದನ್ನು ನೀವು ಕಂಡುಕೊಂಡ ಕ್ಷಣದಲ್ಲೇ ನಾಲ್ಕನೆಯ ಕೇಂದ್ರ ತೆರೆಯಲ್ಪಟ್ಟು ನೀವೇ ಪ್ರೀತಿ ಎಂಬುದನ್ನು ಕಂಡುಕೊಳ್ಳುವಿರಿ. ನೀವು ಈ ನಾಲ್ಕನೇ ಕೇಂದ್ರಕ್ಕೆ ಬರುವ ಮುನ್ನ ನಿಮ್ಮ ಪ್ರಯಾಣ ಆರಂಭವಾಗುತ್ತದೆ. ಆದರೆ ಆಗಲೂ ನೀವು ದಿಕ್ಕು ತಪ್ಪಿ ನಿಮ್ಮ ಪ್ರಯಾಣವನ್ನು ಪೂರ್ಣಗೊಳಿಸದೇ ಇರುವ ಸಾಧ್ಯತೆ ಇರುತ್ತದೆ. ನೀವು ದಿಕ್ಕಾಪಾಲಾಗಿ ಹೋಗಬಹುದು. ಉದಾಹರಣೆಗೆ, ನಿಮ್ಮೊಳಗೆ ಆತ್ಮತೃಪ್ತರಾಗಿ ಸಂತೃಪ್ತಿಯಿಂದ ನೀವು ಅಲ್ಲೇ ಉಳಿದು ಬಿಡಬಹುದು. ನೀವು ಏನನ್ನೂ ಮಾಡಬೇಕಾಗಿರುವುದಿಲ್ಲ. ನಾನು ಯಾರು ಎಂಬ ಪ್ರಶ್ನೆಯನ್ನು ನೀವು ಕೇಳದೆ ಉಳಿದು ಬಿಡಬಹುದು. ತೃಪ್ತಿ ಎನ್ನುವುದು ನಿಮ್ಮಿಂದ ಎಲ್ಲ ಪ್ರಶ್ನೆಗಳು ಮಾಯವಾಗುವಂತೆ ಮಾಡಿಬಿಡಬಹುದು. ಇಂತಹ ಸಂದರ್ಭದಲ್ಲಿ ನಿಮಗೆ ಗುರುವಿನ ಅವಶ್ಯಕತೆ ಇರುವುದು. ನೀವು ಅಲ್ಲೇ ಮಧ್ಯದಲ್ಲಿ ಸ್ಥಿರವಾಗಿ ನಿಂತು ನಿಮ್ಮ ಗುರಿಯನ್ನು ತಲುಪಲಾಗದೆ ಹೋಗಬಹುದು. ಹಾಗೆ ಸ್ಥಿರವಾಗಿ ಬಿಡಲು ಬಹು ಉತ್ತಮವಾದ ತಂಗುದಾಣಗಳಿವೆ. ಒಂದು ಸಾರಿ ತೃಪ್ತರಾದ ಮೇಲೆ ಮುಂದುವರೆಯುವ ಅವಶ್ಯಕತೆಯಾದರೂ ಏನಿದೆ? ಆದರೆ ಗುರು ನಿರಂತರವಾಗಿ ನಿಮ್ಮನ್ನು ಮೂದಲಿಸುತ್ತಾ, ಕಾಡಿಸುತ್ತಾ, ಪೀಡಿಸುತ್ತಾ ನೀವು ಯಾರು ಎಂಬುದನ್ನು ನೀವು ತಿಳಿದುಕೊಳ್ಳಬೇಕೆಂದು ಬಯಸುತ್ತಾರೆ.
ನೀವು ತೃಪ್ತರಾಗಿರಬಹುದು, ಸರಿ, ಆದರೆ ಕನಿಷ್ಠ ನೀವು ಯಾರು ಎಂಬುದನ್ನಾದರೂ ಅರಿತುಕೊಳ್ಳಿ. ಒಂದು ಸಾರಿ ಹೀಗೆ ನೀವು ಯಾರು ಎಂಬುದನ್ನು ಅರಿತರೆ ನಿಮ್ಮೆದುರು ಒಂದು ದ್ವಾರ ತೆಗೆದುಕೊಳ್ಳುವುದು. ಆಗ ನಿಮಗೆ ಬದುಕಿನ ಪ್ರೀತಿಯ ಆನಂದದ ಅರಿವು ಮೂಡುವುದು ಎಂದು ಗುರು ಪ್ರೇರೇಪಿಸುವನು. ನೀವು ಅಲ್ಲಿಯೇ ಉಳಿಯಬಹುದು. ಅದೇ ಬೇಕಾದಷ್ಟಾಗುವುದು. ಇನ್ನು ಮುಂದಕ್ಕೆ ಹೋಗುವ ಅವಶ್ಯಕತೆಯೇ ಇರುವುದಿಲ್ಲ. ಆದರೆ ಗುರು ನಿಮ್ಮನ್ನು ಚುಚ್ಚುತ್ತಾ ಪ್ರಚೋದಿಸುತ್ತಾನೆ. ನಾಲ್ಕನೆಯದಕ್ಕೆ ಹೋಗು, ಪ್ರೀತಿಯ ಅತ್ಯಂತ ಶುದ್ಧವಾದ ಚೇತನವನ್ನು ಕಾಣುವವರೆಗೆ ಪ್ರೀತಿಯ ಅತ್ಯಂತ ಶುದ್ಧವಾದ ಚೇತನವನ್ನು ಕಾಣುವವರೆಗೂ ನಿನಗೆ ಅಸ್ತಿತ್ವದ ಶೋಭೆ ತಿಳಿಯುವುದಿಲ್ಲ ಎಂದು. ಒಂದು ಸಾರಿ ನೀವು ನಾಲ್ಕನೆಯ ಕೇಂದ್ರ ತಲುಪಿದ ಮೇಲೆ ನೀವು ಹಾದಿ ತಪ್ಪುವ ಸಾಧ್ಯತೆ ಕಡಿಮೆ. ಒಂದು ಸಾರಿ ನಿಮಗೆ ಅಸ್ತಿತ್ವದ ಶೋಭೆಯ ಅರಿವಾಯಿತೆಂದರೆ ಸೃಜನಶೀಲತೆ ತಾನೇ ತಾನಾಗಿ ಅರಳಲಾರಂಭಿಸುತ್ತದೆ. ನಿಮಗೆ ಈಗ ಸೌಂದರ್ಯ ಗೊತ್ತು. ನೀವು ಈಗ ಅದನ್ನು ಸೃಷ್ಟಿಸಲು ಬಯಸುವಿರಿ. ನೀವು ಸೃಷ್ಟಿಕರ್ತನಾಗಲು ಬಯಸುವಿರಿ. ಸೃಜನಶೀಲರಾಗಲು ಸೃಜನಶೀಲರಾಗಲು ನಿಮ್ಮೊಳಗೆ ಒಂದು ಅದಮ್ಯವಾದ ಬಯಕೆ ಉಂಟಾಗುವುದು. ನೀವು ಪ್ರೀತಿಯನ್ನು ಅನುಭವಿಸುವಾಗಲೆಲ್ಲ ಸೃಜನಶೀಲತೆ ಅದರ ನೆರಳಿನಂತೆ ಬರುವುದನ್ನು ಕಾಣುವಿರಿ. ಸೃಜನಶೀಲವಾದ ವ್ಯಕ್ತಿ ಸುಮ್ಮನೆ ಹೊರಗೆ ನೋಡುತ್ತಾ ಹೋಗುವುದಿಲ್ಲ. ಹೊರಗಡೆ ಬೇಕಾದಷ್ಟು ಸೌಂದರ್ಯವಿದೆ. ಹೊರಗಡೆ ಒಂದು ಅನಂತವಾದ ಆಕಾಶವಿರುವಂತೆ ಅದನ್ನು ಸಮತೋಲನದಲ್ಲಿ ಇರಿಸಲು ಒಳಗಡೆಯೂ ಅಂತಹುದೇ ಒಂದು ಅನಂತತೆ ಇರಲೇಬೇಕೆಂಬುದು ಮೊದಲ ಬಾರಿಗೆ ಆತನಿಗೆ ಅರಿವಾಗುತ್ತದೆ. ಈ ಸಂದರ್ಭದಲ್ಲಿ ಒಬ್ಬ ಗುರು ಇದ್ದರೆ ಒಳ್ಳೆಯದು. ಇಲ್ಲದಿದ್ದರೂ ಈ ಅನುಭವಗಳೇ ನಿಮ್ಮ ಕೈ ಹಿಡಿದು ನಡೆಸುತ್ತವೆ. ಒಂದು ಸಾರಿ ಮೂರನೇ ಕಣ್ಣು ತೆರೆಯಲ್ಪಟ್ಟರೆ ನಿಮ್ಮನ್ನೇ ನೀವು ನೋಡಿಕೊಳ್ಳುವಿರಿ. ನಿಮ್ಮ ಪ್ರಜ್ಞೆಯನ್ನು ಸಂಪೂರ್ಣವಾಗಿ ಸಮಗ್ರವಾಗಿ ಕಾಣಬಹುದು. ನೀವು ಭಗವಂತನ ಮಂದಿರಕ್ಕೆ ಅತ್ಯಂತ ಸಮೀಪ ಬಂದಿರುವಿರಿ. ನೀವು ಅದರ ಮೆಟ್ಟಿಲ ಮೇಲೆ ನಿಂತಿರುವಿರಿ. ನಿಮಗೆ ಅದರ ದ್ವಾರ ಕಾಣುತ್ತಿದೆ. ಅದರೊಳಗೆ ಹೋಗಿ ಅಲ್ಲೇನಿದೆ ಎಂಬುದನ್ನು ನೋಡಬೇಕು ಎಂಬ ಚೈತನ್ಯವನ್ನು ಹತ್ತಿಕ್ಕುವುದು ನಿಮ್ಮಿಂದ ಸಾಧ್ಯವಿಲ್ಲ. ಅಲ್ಲಿ ನೀವು ವಿಶ್ವ ಪ್ರಜ್ಞೆಯನ್ನು ಕಾಣುವಿರಿ. ಅಲ್ಲಿ ನೀವು ಜ್ಞಾನೋದಯವನ್ನು ಕಾಣುವಿರಿ. ಅಂತಿಮ ಮುಕ್ತಿಯನ್ನು ಕಾಣುವಿರಿ. ಅನಂತತೆಯನ್ನು ಕಾಣುವಿರಿ. ಇವು ಏಳು ಕೇಂದ್ರಗಳು ಸುಮಾರಾಗಿ ಇಚ್ಛಾನುಸಾರ ವಿಂಗಡಿಸಲಾದ ಭಾಗಗಳು. ಅನ್ವೇಷಿಸುತ್ತಿರುವವ, ಹುಡುಕುತ್ತಿರುವವ ವ್ಯವಸ್ಥಿತವಾಗಿ ಇದರಲ್ಲಿ ಒಂದರಿಂದ ಇನ್ನೊಂದಕ್ಕೆ ಸಾಗಬಹುದು. ಇಲ್ಲವಾದರೆ ನೀವೇ ಹುಡುಕಿಕೊಂಡು ಹೊರಟರೆ ಎಲ್ಲವೂ ಕಲಸು ಮೇಲೋಗರವಾಗುವ ಸಾಧ್ಯತೆಯೂ ಉಂಟು. ಅದರಲ್ಲೂ ಮುಖ್ಯವಾಗಿ ನೀವು ನಾಲ್ಕನೆಯ ಕೇಂದ್ರ ತಲುಪುವ ಮುನ್ನ ಕೆಲವೊಂದು ಅಪಾಯಗಳುಂಟು. ನಾಲ್ಕನೆಯ ಕೇಂದ್ರ ದಾಟಿದ ಮೇಲೂ ಕೆಲವೊಂದು ಅಪಾಯಗಳುಂಟು.
ಹಲವು ಕವಿಗಳು ಐದನೆಯ ಸೃಜನಶೀಲತೆಯ ಕೇಂದ್ರವನ್ನು ತಲುಪಿ ಅಲ್ಲೇ ತಳವೂರಿದ್ದುಂಟು. ಅದರಿಂದ ಅವರು ಮುಂದೆ ಹೋಗಲೇ ಇಲ್ಲ. ಹಲವು ಚಿತ್ರಕಾರರು, ನರ್ತಕರು, ಹಾಡುಗಾರರು ಅದ್ಭುತವಾದ ಕಲೆಯನ್ನು ಸೃಷ್ಟಿಸಿದರು. ಅಲ್ಲಿಂದ ಮುಂದಕ್ಕೆ ಮೂರನೇ ಕಣ್ಣಿನ ಹಂತಕ್ಕೆ ಹೋಗಲೇ ಇಲ್ಲ. ಕೆಲವು ಸಂತರು ಮೂರನೇ ಕಣ್ಣಿನ ಹಂತದಲ್ಲೇ ನಿಂತದ್ದುಂಟು. ಅವರು ಒಳಗಿನ ಸೌಂದರ್ಯವನ್ನು ಕಂಡು ಸಂತೃಪ್ತರಾಗಿ ಮನೆಗೆ ಬಂದೆವೆಂದು ಭಾವಿಸಿ ಅಲ್ಲೇ ನಿಂತು ಬಿಟ್ಟಿರುವುದು ಉಂಟು. ಆಗ ನಿಮಗೆ ಇನ್ನೂ ಮುಂದೆ ಇನ್ನಷ್ಟು ಇದೆ ಎಂದು ಹೇಳಲು ಯಾರಾದರೂ ಬೇಕು. ಇಲ್ಲವಾದರೆ ನಿಮ್ಮ ಮೌಢ್ಯದಿಂದಾಗಿ ನೀವು ಏನು ಮಾಡುತ್ತೀರೋ ಎನ್ನುವುದನ್ನು ಹೇಳಲು ಯಾರಿಂದಲೂ ಸಾಧ್ಯವಿಲ್ಲ. ಮೈಕ್ ಎಂಬಾತ ಪೊಲೀಸ್ ಪಡೆ ಸೇರಲು ಬಯಸಿ ಅದಕ್ಕೆ ಸಂಬಂಧಿಸಿದ ಪ್ರವೇಶ ಪರೀಕ್ಷೆಯನ್ನು ತೆಗೆದುಕೊಂಡ. ಅವನನ್ನು ಪರೀಕ್ಷಿಸುತ್ತಿದ್ದ ಸಾರ್ಜೆಂಟ್ ಈ ಹೊಸದಾಗಿ ನೇಮಕಗೊಳ್ಳಲಿರುವ ವ್ಯಕ್ತಿ ಒಬ್ಬ ಐರಿಷ್ ಜನಾಂಗದವನು ಎಂದು ತಿಳಿದ ಮೇಲೆ ಒಂದು ಸರಳವಾದ ಪ್ರಶ್ನೆಯನ್ನು ಕೇಳಿದ. ಯೇಸು ಕ್ರಿಸ್ತನನ್ನು ಕೊಂದವರು ಯಾರು ಎಂಬುದು ಆತನ ಪ್ರಶ್ನೆ. ಮೈಕ್ ಚಿಂತಿತನಾದವನಂತೆ ಸುಮ್ಮನೆ ಕುಳಿತ. ಅದನ್ನು ನೋಡಿ ಸಾರ್ಜೆಂಟ್, ಚಿಂತಿಸುವ ಅಗತ್ಯವಿಲ್ಲ, ಸ್ವಲ್ಪ ಸಮಯ ತೆಗೆದುಕೊಂಡು ಯೋಚಿಸಿ ಉತ್ತರಿಸಬಹುದೆಂದು ಹೇಳಿದ. ಮೈಕ್ ತನ್ನ ಮನೆಗೆ ವಾಪಸ್ ಹೋಗುವಾಗ ದಾರಿಯಲ್ಲಿ ಪ್ಯಾಡಿಯನ್ನು ಭೇಟಿಯಾದ. ಒಳ್ಳೆಯದು ಎಂದ ಪ್ಯಾಡಿ, ನೀನು ಪೊಲೀಸಿನವನಾದೆಯಾ ಎಂದು ಕೇಳಿದ. ಅಷ್ಟೇ ಅಲ್ಲ ಎಂದ ಮೈಕ್, ನಾನೀಗ ನನ್ನ ಮೊದಲ ಕೇಸಿನ ವಿಚಾರಣೆಯಲ್ಲಿದ್ದೇನೆ ಎಂದ. ಮನುಷ್ಯನೇ ಹೀಗೆ. ಯಾರಾದರೂ ದಾರಿ ಗೊತ್ತಿರುವವರು, ಅದರ ಸಮಸ್ಯೆ ಅರಿತಿರುವವರು, ಅದರಲ್ಲಿರುವ ಆಕರ್ಷಕ ಮನಮೋಹಕ ಸಿಕ್ಕಿಹಾಕಿಕೊಳ್ಳುವ ಸಾಧ್ಯತೆ ಇರುವ ಜಾಗ ಅರಿತಿರುವವರು ಸಾಕಷ್ಟು ಅನುಕಂಪದಿಂದ ಮುಂದೆ ತಳ್ಳುತ್ತಲೇ ಹೋಗುವರು. ನಮ್ಮ ವಿರುದ್ಧವಾಗಿಯಾದರೂ ಸರಿ, ಮಾರ್ಗದರ್ಶಕರಾಗಿ ನಮ್ಮ ಸಾಮರ್ಥ್ಯದ ಅಂತಿಮ ಹಂತ ತಲುಪುವವರೆಗೆ ಜೊತೆ ಇರಲೇಬೇಕು. ಇಲ್ಲಿಗೆ ನಾವು ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.